2 ವರ್ಷ 3 ವರ್ಷ ಆಯ್ತು, 1 ರೂಪಾಯಿ ಕೊಟ್ಟಿಲ್ಲ ಅವ್ರು.
ನಿಮಗೆ?
ಹಾಂ, 1 ರೂಪಾಯಿ ಇಲ್ಲ.
ಎಷ್ಟು ದಿನ ಆಯ್ತಮ್ಮ?
2.5 ವರ್ಷ ಆಯ್ತು.
2.5 ವರ್ಷ?
2.5 ವರ್ಷ 10 ರೂಪಾಯಿ ಇಲ್ಲ.
ವೀಕ್ಷಕರೇ, ಇಲ್ಲಿ ಕಣ್ಣೀರು ಹಾಕುತ್ತಿರುವ ಮಹಿಳೆಯರು ಕೊಪ್ಪಳ ಜಿಲ್ಲೆಯ ಕಾರಟಗಿ ಪಟ್ಟಣದ ಪೌರ ಕಾರ್ಮಿಕರು. ಸುಮಾರು 10 ವರ್ಷಗಳಿಂದ ಕಾರಟಗಿ ಪುರಸಭೆಯಲ್ಲಿ ಪೌರ ಕಾರ್ಮಿಕರಾಗಿ ಕೆಲಸವನ್ನು ನಿರ್ವಹಿಸುತ್ತಿದ್ದಾರೆ. ಇವರಿಗೆ ಕಳೆದ 2.5 ವರ್ಷದಿಂದ, ಅಂದರೆ ಸುಮಾರು 30 ತಿಂಗಳಿನಿಂದ ಮಾಡಿದ ಕೆಲಸಕ್ಕೆ ಸಂಬಳ ದೊರೆತಿಲ್ಲ, ಮಾಡಿದ ಕೆಲಸಕ್ಕೆ ಸಂಬಳ ಪಾವತಿಯಾಗಿಲ್ಲ. ಹೌದು ವೀಕ್ಷಕರೇ, ಇದು ಆಶ್ಚರ್ಯ ಎನಿಸಿದರೂ ಕೂಡ ಅಕ್ಷರಶಃ ಸತ್ಯ. ಕಾರಟಗಿ ಪಟ್ಟಣದ ಬೀದಿ ಬೀದಿ ಸುತ್ತಿ ಮನೆ ಮನೆಗೆ ಅಲೆದಾಡಿ ಊರು ಸ್ವಚ್ಛ ಮಾಡ್ತಿದ್ದಾರೆ. ಕಸವನ್ನು ಸಂಗ್ರಹಿಸಿ ಪಟ್ಟಣವನ್ನು ಸ್ವಚ್ಛವಾಗಿಡುತ್ತಿದ್ದಾರೆ ಈ ಪೌರ ಕಾರ್ಮಿಕರು. ಆದರೆ 2.5 ವರ್ಷದಿಂದ ಇವರು ಮಾಡಿದ ಕೆಲಸಕ್ಕೆ ಸಂಬಳ ಪಾವತಿಯಾಗಿಲ್ಲ. ಈ ಪೌರ ಕಾರ್ಮಿಕರನ್ನು ನೋಡಿದರೆ ಪಾಪ ಅನಿಸುತ್ತೆ. ಅಧಿಕಾರಿಗಳು ಯಾಕೆ 2.5 ವರ್ಷದಿಂದ ಈ ಪೌರ ಕಾರ್ಮಿಕರಿಗೆ ಸಂಬಳ ಪಾವತಿ ಮಾಡಿಲ್ಲ ಅನ್ನೋದೇ ಆಶ್ಚರ್ಯಕರವಾಗಿದೆ. ಈ ಕುರಿತು ಅವರು ನಮ್ಮ ಸುದ್ದಿವಾಹಿನಿಯ ಜೊತೆ ಅಳಲನ್ನು ತೋಡಿಕೊಂಡಿದ್ದಾರೆ. ಸರ್, ನಮ್ಮ ಗೋಳು ಕೇಳುವವರು ಯಾರು? ನಮ್ಮ ಪರಿಸ್ಥಿತಿಯನ್ನು ಕೇಳೋರು ಯಾರು? ನಮ್ಮ ಬದುಕು ನಾಯಿಗಿಂತ ಕಡೆಯಾಗಿದೆ ಸಾರ್. ನಮಗೆ ಜೀವನನೇ ಬೇಸರ ಆಗಿದೆ. ಮನೆಯಲ್ಲಿ ಒಂದೊತ್ತು ಊಟ ಇಲ್ಲದೇನೆ ಕೆಲಸ ಮಾಡ್ತಿದ್ದೇವೆ. ಅಧಿಕಾರಿಗಳು ಯಾರೂ ನಮ್ಮ ಗೋಳು ಕೇಳ್ತಾ ಇಲ್ಲ. ಅಧಿಕಾರಿಗಳು ಯಾರು ಕೂಡ ಇನ್ನುವರೆಗೆ ನಮಗೆ ಸಂಬಳ ಪಾವತಿ ಮಾಡ್ತಾ ಇಲ್ಲ. ನಮಗೆ 30 ತಿಂಗಳ ವೇತನ ಪಾವತಿ ಮಾಡಬೇಕು ಎಂದು ಆಗ್ರಹಿಸಿ ಅಳಲನ್ನು ತೋಡಿಕೊಂಡಿದ್ದಾರೆ.
ನಾವು 17 ಮಂದಿಗೆ 10 ವರ್ಷ ಆಯ್ತು ನಾವು ದುಡಿಯಾಕ, ಏನು ಒಂದಿಲ್ಲ. ಇಷ್ಟು ಇಷ್ಟು ದಿನ 2 ವರ್ಷ 2 ವರ್ಷ ಪಗಾರ ಹಾಕಿದ್ರು. ಈಗಂತ 3 ವರ್ಷ ಆಯ್ತು, ಏನೇನಿಲ್ಲ. ನಮ್ನ ಯಾರು ಏನು ಹಚ್ಕೊವಲ್ರು. ನಂಬರ್ಗೆ ಹೇಳಿದ್ರೆ ಅಷ್ಟೈತಿ, ಅವ್ರಿಗೆ ಹೇಳಿದ್ರೆ ಅಷ್ಟೈತಿ, ಇವ್ರಿಗೆ ಹೇಳಿದ್ರೆ ಅಷ್ಟೈತಿ. ಯಾರು ಹೇಳಿದ್ರೆ ಆಯ್ತು ನೆಕ್ಸ್ಟ್ ನೆಕ್ಸ್ಟ್ ನೋಡೋಣ, ನೆಕ್ಸ್ಟ್ ನೋಡೋಣ ಅಂತಾರೆ. ಬರೀ ಹೆಂಗೆ ನೆಕ್ಸ್ಟ್ ಹೇಳ್ತಾರಂತ, ನೆಕ್ಸ್ಟ್ ಮೀಟಿಂಗ್ನಾಗ ಹೇಳ್ತಾರೆ. ಆಯ್ತು, 6 ತಿಂಗಳು ಪಗಾರ ಕೊಡ್ತಾರೆ ತಗೊಂಡು ಹೋಗ್ರು, 7 ತಿಂಗಳು ಕೊಡ್ತಾರೆ ತಗೊಂಡು ಹೋಗ್ರು. ಈಗೇನಂತ ತುಡಿಸ್ಯಾರ, ಇದು ಟಂಡ್ರಿಗೆ ಆಗ್ಬೇಕಂತ. ಟಂಡ್ರಿಗೆ ಏನು ಮಾಡ್ತಾರೋ ಮಾಡಕ್ಕಲ್ಲ ದೇವ್ರಿಗೆ ಗೊತ್ತು.
ಅಂದ್ರೆ ಟೆಂಡರ್ ಅಂದ್ರೆ ಏನು ಹೊಸಬ್ರನ್ನ ತಗೊಂತಾರೆ ಹೆಂಗ?
ಏನು ಮಾಡ್ತಾರೆ, ಹೊಸಬ್ರನ್ನ ತಗೊಂಡ್. 7 ಪೋಸ್ಟ್ ಖಾಲಿ ಅದಾವ, 7 ಪೋಸ್ಟ್ ಖಾಲಿ ಅದಾವ. ಬ್ಯಾರೆ ತಗೊಳಕತ್ತೀವಿ ಅಂತ ಹೇಳ್ತಾರ ಅವ್ರು. ನಾವೇನ್ ಅನ್ನಕತ್ತೀವಿ, ನಮ್ಮ ನಮ್ಮ ಮಕ್ಳು ಇದಾರ. ಯಾಕಂದ್ರ ಹೆಣ್ಮಕ್ಳಾದ್ರೆ ನಾವೇ ಓದ್ತಿದ್ದೀವಿ ರೀ. ಹೆಣ್ಮಕ್ಳಾದ್ರೆ ನಾವೇ ಓದ್ತಿದ್ವಿ 7 ಮಂದಿ ಯಾರನ. ಹೆಣ್ಮಕ್ಳು ಬೇಕನ್ನಕತ್ತಾರಲ್ಲ, ಅದಕ್ಕೆ ನಮ್ಮ ಗಂಡ್ರಾಗ್ಲಿ ನಮ್ಮ ಮಕ್ಳಾಗ್ಲಿ ವಾಟರ್ ಮ್ಯಾನ್ಗೆ ಡ್ರೈವರ್ಗೆ ಬೇಕಮ್ಮ ಅಂತ ಹೇಳ್ತಾರ ಅವ್ರು. ನಮ್ಮ ಮಕ್ಳು ಇದಾರ ಗಂಡ್ರ ಇದಾರ ಅಂತ ನಾವ್ ಅನ್ನಕತ್ತೀವಿ. ಬೇಡ ನಿಮ್ದೇ ಮಾಡ್ತೀವಿ, ಬ್ಯಾರ್ಯಾರು ಕರೆಸ್ತಾರೋ ಬಿಡ್ತಾರೋ ಹೆಂಗ್ ಮಾಡ್ತಾರೋ ಗೊತ್ತಿಲ್ಲ ನೋಡ್ರಿ. ಏನೇನ್ ಮಾಡ್ತಾರೋ
ಸಂಬಳ ಏನಾಗೈತೇನು?
ಸಂಬಳ 2.5 ವರ್ಷ 3 ವರ್ಷ ಆಯ್ತು, 1 ರೂಪಾಯಿ ಕೊಟ್ಟಿಲ್ಲ ಅವ್ರು.
ನಿಮಗೆ?
ಹಾ, 1 ರೂಪಾಯಿ ಇಲ್ಲ.
ಎಷ್ಟು ದಿನ ಆಯ್ತಮ್ಮ?
2.5 ವರ್ಷ ಆಯ್ತು.
2.5 ವರ್ಷ?
2.5 ವರ್ಷ 10 ರೂಪಾಯಿ ಇಲ್ಲ.
ಮತ್ತೆ ಹೆಂಗ?
ಇವಾಗ ಏನಂತಾರ, 6 ತಿಂಗಳದ್ ಕೊಡ್ತು ತಗೊಂಡ್ ಹೋಗ್ರ ಅಂತಾರ.
6 ತಿಂಗಳು ಕೊಡ್ತಾರೆ.
2.500 ಕೊಡ್ತಾರಂತ 6 ತಿಂಗಳು.
ತೋರ್ಸಕ್ಕಿಲ್ಲ, ಎಂಡ್ರ ತೋರ್ಸಕ್ಕಿಲ್ಲ. ತಾಳ್ ಜೋಗ್ಯರ್ದ ಕೆಂದಿ ನಾನು. ಜೋಗ್ಯರ್ ತಾಳಕ್ಕೆ ಗೊತ್ತೈತೇನು?
ಹಾಂ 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 ಅಳಬೇಡ ಅಳಬೇಡ ಅಳಬೇಡ.
ಮಕ್ಕಳ ಬದುಕ್ಸೋದ್ ಹೆಂಗ ಹೇಳು? ಬದುಕ್ಸೋದ್ ಹೆಂಗ? ಮಕ್ಕಳ ಮರಿನ ಓದ್ಸೋದ್ ಹೆಂಗ? ಒಳ್ಳೇದ್ ಕಡೆ ನೋಡೋದ್ ಹೆಂಗ? ಬ್ಯಾನೆ ಬೇಸರಕ್ಕೆ ಬಂದ್ರೆ ಹೆಂಗ? ಏನ್ ಮಾಡ್ಬೇಕು ನಾವು?
ಗೌರ್ಮೆಂಟ್ ಆಸ್ಪತ್ರೆ ಆದ್ರ ಒಂದ್ 5 ರೂಪಾಯಿ ಚೀಟ್ ತಗೊಂಡ್ರೆ ಸತತ್ ಹೋಗಿ ತೋರ್ಸ್ಕೊಂಬರಕ್
ತೋರ್ಸ್ಕೊಂಬರಕಿಲ್ಲ ನಮ್ ಬಾಳೆ.
ಈಗ ಅಂದ್ರೆ ಸಂಬಳ ಕೈ ಕೊಡ್ತಾರಮ್ಮ, ಅಕೌಂಟಿಗೆ ಹಾಕ್ತಾರ?
ಕೈ ಕೊಡ್ತು ಅಂತಾರ, 6 ತಿಂಗಳದ್ ಕೊಡ್ತು ತಗೊಂಡ್ ಹೋಗ್ರು.
ಹಾಂ.
ನಾವ್ ಕೊಟ್ಟಷ್ಟು ಒಯ್ರಿ ನೀವು ಅಂತಾರ ಅವ್ರು.
ಏನಂತಾರಮ್ಮ?
10,000 ಅಲ್ಲ, 5,000 ಅಲ್ಲ, ಬರೀ 2,500 ರೂಪಾಯಿ.
ತಿಂಗಳಿಗೆ 2,500?
ತಿಂಗಳಿಗೆ 2,500.
ಮೊದಲಿಂತ್ರ ಅಷ್ಟೇ ಕೊಡ್ತಿದ್ರ?
ಮೊದ್ಲು ಅಷ್ಟೇ ಕೊಡ್ತಿದ್ರು. ಈಗ 2.5 ವರ್ಷ ಆಯ್ತು, 1 ರೂಪಾಯಿ ಇಲ್ಲ. ಬರೇ 2,500 ರೂಪಾಯಿದಾಗ ಇದ್ದಂತಾರ ಒಂದ್ ಪ್ಯಾಂಟ್ ತಗೊಂಡ್ ಹಾಕಿ ಅಂತಾರ ಅಂತ ಬಾಳ ನಮ್ದು.
ಹೌದು.
ಏಳು ಎಂಟು ಎಲ್ಲ ಬಳದಾಕಿ ಬರ್ತಾವ ಮನ್ಯಾಗ. 2,500 ರೂಪಾಯಿ ಕೂಡ ಮರ್ಯಾದಿಲ್ದಂಗ ಆಗೈತಿ ನಮ್ಗೆ.
ಬರ್ರಿ ಅಂತ ಕರ್ದಾರ್ರಿ, ಅವಾಗ ಬಂದಿ ನಾವು. ಈಗ ನಿಮ್ನ ಯಾರು ಕರ್ಕೊಂಡಾರ?
ನಾವ್ ಕರ್ದಕ್ಕಲ್ರಿ ಬಂದ್ರ ನಮ್ಗೆ ಏನ್ ಗೊತ್ತೈತಿ? ಇದ್ರ ದುಡಿಬೇಕು ಬಿಡ್ಬೇಕು ಅಂಬುದು ನಮ್ಗೆ ಏನ್ ಗೊತ್ತಿಲ್ಲ.
ಹೌದು. ಈಗ ನಿಮ್ಗೆ ಈಗ ನಿಮ್ಗೆ ಏನ್ ಬೇಕಂತೀರಮ್ಮ?
ಅವ್ರ ಕರ್ದ್ರಲ್ಲ ನಾವ್ ಬಂದಿರೋದು. ನಮಗೆ ಕಾಯಂ ಮಾಡ್ಬೇಕು.
ಹಾಂ.
ನೇರ ಪಾರಿತ ಆಗ್ಬೇಕು ನಾವು 17 ಜನ.
ಓಕೆ ಓಕೆ
ನೇರ ಪಾರಿತ ಆಗ್ಬೇಕು. ಏನು ಯಾವ ಯಾವ್ದು ಕೇಳ್ವಲ್ರು ಹೇಳ್ವಲ್ರು ನಮ್ದು.
ಹಾಂ ಹಾಂ
ಮಾಡ್ತು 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 ಅಂತ.
ಹಾಂ ಹಾಂ
10 ವರ್ಷ ಆಯ್ತು, 2015 16 ಅಷ್ಟೇ.
ಏನ್ ಲೆಕ್ಕದಾಗ ಇಲ್ರಿ ಅವ್ರು ತಗೋಣ.
ಇವಾಗ 7 ಪೋಸ್ಟ್ ಖಾಲಿ ಇದಾವ ಅಂತಾರ್ರಿ. ಆ 7 ಪೋಸ್ಟ್ನಾಗ ನಾವು 17 ಮಂದಿಯಾಗ 7 ಮಂದಿನ ಹಾಕ್ಯಬೇಕು ನಮ್ಗೆ.
ಹ್ಞೂ ಹ್ಞೂ
7 ಮಂದಿನ ತಗೋಬೇಕು. 10 ಮಂದಿ ಏನೈತೆ ಟೆಂಡರ್ ಮಾಡ್ತೀವಿ ಅಂತ ಹೇಳ್ಯಾರಲ್ಲ, 10 ಮಂದಿನ ಟೆಂಡರ್ನಾಗ ಸೇರ್ಸಿವು.
ಸೇರ್ಸಿ ಪಗಾರ ಜಾಸ್ತಿ ಮಾಡ್ಬೇಕು.
ಅವ್ರೇನ್ ಕೇಳಕ್ಕೆಲ್ಲ ಟ್ರೈಕ್ ಮಾಡ್ತು ಅಂತ ಹೇಳ.
ಓಕೆ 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 ಸರಮ್ಮ. ಈಗ 2.5 ವರ್ಷಲಿಂತ ಸಂಬಳ ಆಗಿಲ್ಲ ಅಂತ್ರಿ?
ಸಂಬಳ ಆಗಿಲ್ಲ.
ಮತ್ತೆ ಹೆಂಗ್ ಉಪಜೀವ ಜೀವನ ಹೆಂಗ್ ನಡೆಸ್ತಾ ಇದ್ರಿ ನೀವು?
ಹೆಂಗ ಒಂದ್ ಒಪ್ಪತ್ತು ಇದ್ರೇನೋ ಇಲ್ದ್ರೇನೋ ಖಾರ ಪುಡನ್ನ.
ಚಾ ಕುಡಿಯಾಕ ಮನ್ಯಾಗ ಬೈದ್ ಕಳಿಸ್ತಾರೆ.
ಏನೈತ್ ನಿಮಗೆ ದುಡ್ದ್ರಲ್ಲ ಏನೈತ್ ಅಂತ ಕೇಳ್ತಾರ. ಏನ್ ನಾವ್ ಇವತ್ತು ನಾಳೆ ಆಗತ್ತಂಬ ಆಸೆಗೆ ಬಂದಿವಿ.
ಹೌದು.
ಆದ್ರೆ ಇವ್ರ ಏನ್ ಬೆಲೆನ ಕೊಡೋಳ್ರಿ ನಮ್ಗೆ.
ಹಾಂ ಹಾಂ
ಹಾಕ್ಯವಲ್ರು, ಬೆಲೆ ಇಲ್ಲ. ಓಟ್ ಹಾಕಿದ್ರೆ ಅಷ್ಟೈತಿ, ಬಿಟ್ರೆ ಅಷ್ಟೈತಿ, ಅಂಗಡಿ ಗೆದ್ರೆ ಅಷ್ಟೈತಿ, ಎಲ್ಲಾರ್ ಗೆದ್ರೆ ಇಷ್ಟೈತಿ ನಮ್ ಬಾಳೆ.
ಮಿನಿಸ್ಟರ್ ತಕನ ಹೋಗಿ.
ಅಲ್ಲಿಗೆ ಹೋದ್ರಪ್ಪ ಅಂದ್ರ ನಾವು ಹೋದ್ ಕೂಡ್ಲೆ ನಮ್ಮನ್ನ ಎಲ್ಲ ಜನ ನೋಡ್ತಾರೆ.
ಆಯ್ತು, ಮಾಡ್ತಾರ ಮಾಡುವ.
ನಮ್ಮನ್ನ ನೋಡ್ತಾನ, ಕೂನ್ ಉಟ್ಕೊಂಡ್ಬಿಟ್ಟಾನ. ಹೋದ್ ಕೂಡ್ಲೆ ಇವ್ರು ಚೀಫ್ ಸಾಬ್ರಿಗೆ ಫೋನ್ ಹಚ್ತಾನ, ಏ ನಾನು ಇಲ್ಲಿಗೆ ಬಂದ್ ಅವ್ರಿಗೆ
ಹೇಳಿ ನೋಡುವ.
ಇದಕ್ಕೆ ಬಂದಿರಿ ಅಂತ ಅವ್ರು ನಮ್ಮನ್ನ ಮಾತಾಡ್ತಾರೆ. ಕೂಡ್ಲೆ ನಮ್ಮನ್ನ ನೋಡ್ಬಿಟ್ಟಾನ. ಏನು ಎದಕ್ ಬಂದಿರಿ ಅಂತ ಅದು ವಿಚಾರ್ಸಕ.
ಸುಮ್ನೆ
ಹೋದ್ ಕೂಡ್ಲೆ ಇಲ್ಲಿ ಸಾಬ್ರಿಗೆ ಫೋನ್ ಬರ್ತಾನ. ಸಾಬ್ರಿಗೆ ಫೋನ್ ಮಾಡ್ತಾನ ಬಿಡ್ತಾನ ಗೊತ್ತಿಲ್ಲ. ಸಾಬ್ರಿಗೆ ಫೋನ್ ಆ ಹೆಸರು ಮಾತ್ರ ನಾವು ಕೇಳ್ತೀವಿ. ಆತ ಹೇಳಿ ನಮ್ಮ ಹೋದ್ರು, ಅಲ್ಲೆಲ್ಲ ವ್ಯವಸ್ಥೆ ಆಗೈತೆ ಹೋಗ್ರಿ ನಿಮ್ಗೆ ಅಂತ ಹೇಳ್ತಾರೆ. ನಾವು 10 ಗಂಟೆ ತನಕ ಕೆಲಸ ಮಾಡಿ 10-11 ಗಂಟೆಲಿದ್ದ ಊಟ ಇಲ್ದಂಗ ಬಟ್ಟೆ ಇಲ್ದಂಗ ಹೋಗಿ ಅಲ್ಲಿ 1 ಗಂಟೆ 2 ಗಂಟೆ ನಮ್ಮನ್ನ ಯಾರು ಒಂದು 20 ಸಲ ಅಲ್ಲಿ ಹಾಕಿಲ್ಲ. ಸುಮ್ಮನೆ ಅದೇನಾಯ್ತು ಹೋಗ್ರ ಆತೈತಿ ಹೋಗ್ರ, ಇಲ್ಲಿ ಬಂದ್ರ ಆತೈತಿ ಹೋಗ್ರ, ಇಷ್ಟ ಹೇಳೋದು. ಮತ್ತೇನು ಬಾಕಿ ಮತ್ತೇನು ಮಾತಾಡಲ್ರಿ ನಮ್ ಕೂಡ. ಆತ್ ನಮ್ನೇನೈತಿ ಏ ನಡ್ರಿ ನಡ್ರಿ ಅಂತ.
ಇದು 10 ವರ್ಷದಿಂದ ಎಷ್ಟೋ ಸಲ ಮೀಟಿಂಗ್ ಆಗ್ಯಾವ. ಎಷ್ಟೋ ಸಲ ಬಾಡಿ ಮೀಟಿಂಗ್ ಆಗ್ಯಾವ, ನಂಬರ್ ಮೀಟಿಂಗ್ ಆಗ್ಯಾವ, ಎಲ್ಲ ಮೀಟಿಂಗ್ ಆಗ್ಯಾವ. ಆದ್ರೆ ಏನಾರ ಒಂದ್ ಹೇಳ್ತಾರ.
ನಾಯಿಗೇನ ಕಡೆ ಆಗಿವ್ರಿ ನಾವು.
ಏನಾರ ಒಂದ್ ಹೇಳ್ತಾರ.
ನಾಯಿಗೇನ ಕರ್ದು ಒಂದ್ ತುತ್ತು ಅನ್ನ ಹಾಕ್ತಾರ, ನಮಗ್ ಮಾತ್ರ ಯಾರು ಹಾಕಗಲ್ರಿ.
ಅಲ್ಲಿ ಊರಾಗ ನೀರ್ ಕೊಡ್ತಾರ್ರಿ ಅಂತ ನೀರ್
10 ರೂಪಾಯಿ ಚಾ ಕುಡಿಯಕ್ಕಿರಲ್ಲ ಮನ್ಯಾಗ ನಾವು ಉಗುಳ್ಸನದ. ಇಲ್ಲಿ ಬಂದಿಂದ ಇವ್ರು ಏ ನಡ್ರಿ ನಡ್ರಿ ಅನ್ನೋದ. ನಮ್ ಜೀವನನ ಬ್ಯಾಸರ ಆಗೈತಿ.
ಅದ ನಾಳೆಲಿಂದ ಏನ್ ಮಾಡ್ತೀವ್ರಿ, ಅವ್ರು ಏನ್ ಅಂಬದ್ ಮಾಹಿತಿ ಕೇಳ್ಕೊಂಡು ನಾಳೆಲಿಂದ ಟ್ರೈಕಿಗೆ ಹಾಕ್ಬೇಕಂತ ಮಾಡಿವ್ರಿ.